ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕರುನಾಡ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಹಿಂದ ಸೇನೆ ಮಾಧ್ಯಮದ ಮಿತ್ರ ಬಳಗದ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತ್ಯೋತ್ಸವ ಹಾಗೂ ಹ್ಯುಮ್ಯಾನಿಟಿ ಕ್ಯಾನ್ಸರ್ ಚಾರಿಟೇಬಲ್ ಟ್ರಸ್ಟ್ ಉದ್ಘಾಟನಾ ಸಮಾರಂಭ ಒಲಿಂಪಿಕ್ಸ್ ಗ್ರೂಪ್ ಆಫ್ ಹಾಸ್ಪಿಟಲ್ನ ಸಹಕಾರದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಪೌರ ಕಾರ್ಮಿಕರಿಗೆ ಪೌರರತ್ನ ಪ್ರಶಸ್ತಿ ಹಾಗೂ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಈ ಕಾರ್ಯಕ್ರಮದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಬಿಜೆಡ್ ಜಮೀರ್ ಅಹಮದ್ ಖಾನ್ ರವರು, ಕರ್ನಾಟಕ ಸರ್ಕಾರದ ವಸತಿ, ಅಲ್ಪಸಂಖ್ಯಾತರ ಕಲ್ಯಾಣ ಮತ್ತು ವಕ್ಫ್ ಸಚಿವರು ಮತ್ತು ಚಾಮರಾಜಪೇಟೆ ಕ್ಷೇತ್ರದ ಶಾಸಕರು. ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಬೆಳಗ್ಗೆ ಹತ್ತು ಗಂಟೆಗೆ, ಸ್ಥಳ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ, ಡಾಕ್ಟರ್ ಟಿಸಿಎಂ ರಾಯನ್ ರೋಡ್, ಬಾಲಸುಬ್ರಹ್ಮಣ್ಯಂ ದೇವಸ್ಥಾನದ ಹತ್ತಿರ, ವಾರ್ಡ್ ನಂಬರ್ ನೂರ ಮೂವತ್ತೊಂಬತ್ತು, ಬೆಂಗಳೂರಿನಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮದ ಕುರಿತು ಶ್ರೀ ಜೈ ಭೀಮ್ ಆನಂದ್ ಮತ್ತು ಶ್ರೀ ಕೇಶವಮೂರ್ತಿ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತವನ್ನ ಕೋರ್ತಾ ಇದ್ದಾರೆ.
ಪ್ರಿಯ ವೀಕ್ಷಕರೇ, ಇದು ಒಂದು ವಿಶೇಷವಾದ ಕಾರ್ಯಕ್ರಮ. ಅಂದ್ರೆ ಈ ಒಂದು ದೇಶದಲ್ಲಿ ಆ ವಿಶೇಷವಾದ ಹಬ್ಬಗಳಿದೆ, ಆ, ನಾಡ ಹಬ್ಬಗಳಿದೆ ಹಾಗೂ ಅವರ ಸಮುದಾಯದ ಹಬ್ಬಗಳಿದೆ. ಆದ್ರೆ ಇದೊಂದು ವಿಶೇಷವಾದ ಐತಿಹಾಸಿಕ ಹಬ್ಬ ಎಂಬುದಾಗಿ ಇಡೀ ದೇಶವನ್ನು ಆಚರಿಸುವ ಹಬ್ಬ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ದಿನೋತ್ಸವವನ್ನು ಆಚರಣೆ ಮಾಡುವುದು ಅದು ವಿಶೇಷವಾದ ಹಬ್ಬ ಎಂಬುದಾಗಿ ಪ್ರತಿಯೊಬ್ಬರು ಹೇಳ್ತಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕರುನಾಡು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಹಿಂದ ಸೇನೆ, ಇದು ಸಾಮಾನ್ಯವಾದ ಸೇನೆ ಅಲ್ಲ, ನೊಂದವರ ಪರ ಒಂದು ಶಕ್ತಿ ತುಂಬುವ ಸೇನೆ, ಕತ್ತಲಿನವರಿಗೆ ಬೆಳಕು ಕೊಡುವ ಸೇನೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆ. ಗೌರವ ಅಧ್ಯಕ್ಷರು ನಮ್ಮ ಮಧ್ಯದಲ್ಲಿದ್ದಾರೆ, ಡಾಕ್ಟರ್ ಆನಂದರವರು ಇದ್ದಾರೆ ಮತ್ತು ಅಧ್ಯಕ್ಷರು ಡಾಕ್ಟರ್ ಕೇಶವರವರಿದ್ದಾರೆ. ಒಂದು
ಪ್ರಿಯ ವೀಕ್ಷಕರೇ, ಜೈ ಭೀಮ್ ನಿಮ್ಮೆಲ್ಲರಿಗೂ. ಬರುವ ಹದಿನಾಲ್ಕನೇ ತಾರೀಕು ಏಪ್ರಿಲ್ ವಿಶ್ವ ಮಾನವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಜನ್ಮದಿನ. ಅಂದರೆ ಇಡೀ ವಿಶ್ವ ಮಾನವ ಅಂತ ಯಾಕೆ ಹೇಳಿದ್ರು ಅಂತ ಹೇಳಿದ್ರೆ, ಇಡೀ ವಿಶ್ವಕ್ಕೆ ವಿಶ್ವವೇ ಇವತ್ತು ಹೊಗಳ್ತಾ ಇರುವಂಥ ಮಾನವ ಯಾರು ಅಂತ ಹೇಳಿದ್ರೆ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು. ಅವರು ಕೊಟ್ಟಂಥ ಕೊಡುಗೆ ಈ ನಮ್ಮ ದೇಶಕ್ಕೆ ಬಹಳ ಅದ್ಭುತವಾದಂಥ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅವ್ರು ಮಾಡಿದಂಥ ಕ್ರಾಂತಿ, ಅವ್ರು ಮಾಡಿದಂಥ ಹೋರಾಟ, ಅವ್ರು ಮಾಡಿದಂಥ ಸಂವಿಧಾನ, ಕೊಟ್ಟಂಥ ಸಂವಿಧಾನ ಇದೆಯಲ್ಲ, ಆ ಸಂವಿಧಾನದ ಕರ್ನಾಟಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಹಿಂದ ಸೇನೆ, ಇದರ ಜೊತೆಗೆ ನಮ್ಮ ಪತ್ರಿಕೆದ ಮಾಧ್ಯಮದ ಮಿತ್ರ ಬಳಗದ ಅವರು ಸೇರಿ ನಾವಿಬ್ಬರು ಇಲ್ಲಿ ಅದ್ಭುತವಾದ ಒಂದು ದೊಡ್ಡ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿರುವಂಥದ್ದು ನಮ್ಮ ಈ ಭಾಗದಲ್ಲಿ ಈ ಕ್ಷೇತ್ರದ ಎಮ್ ಎಲ್ ಎ ಹಾಗೂ ಆ ಮಂತ್ರಿಗಳಾದಂಥ ನಮ್ಮ ನಿಮ್ಮ ಮತ್ತು ಬಡವರ ಧ್ವನಿ ಎತ್ತುವಂಥ ಬಿ ಸೆಡ್ ಜಮೀರಣ್ಣ ಅವರ ನೇತೃತ್ವದಲ್ಲಿ ನಡೆಯುವಂಥ ಕಾರ್ಯಕ್ರಮ.
ಈ ಭಾಗದಲ್ಲಿ ಅತಿ ಕಡು ಬಡವರುಗಳು ಮತ್ತು ಎಸ್ ಸಿ ಎಸ್ ಟಿ ಅಲ್ಪಸಂಖ್ಯಾತರುಗಳು ಹೆಚ್ಚು ಜನಸಂಖ್ಯೆಯಲ್ಲಿ ಇದ್ದರೂ ಸಹ ಇಲ್ಲಿ ನಾವೆಲ್ಲ ಅಣ್ಣ ತಮ್ಮಂದ್ರ ಥರ ಒಂದೇ ರೀತಿಯಾಗಿ ಬಾಳ್ತಾ ಇದ್ದೀವಿ. ಇಲ್ಲಿ ನಮ್ಮಲ್ಲಿ ಯಾವುದೇ ಭಾಷೆ ಇರಲಿ, ಯಾವುದೇ ಜಾತಿ ಇರಲಿ, ಏನಿಲ್ಲ, ಎಲ್ಲ ನಾವೆಲ್ಲ ಅಣ್ಣ ತಮ್ಮಂದ್ರ ಥರ ಇಲ್ಲಿ ಬಾಳ್ತಾ ಇದ್ದೀವಿ. ಆ ರೀತಿಯಲ್ಲಿ ಇದು ಸಾಕ್ಷಿ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ಎಲ್ಲ ಇದು ಒಂದೇ ಸಾಕ್ಷಿ. ಈ ಈ ಸ್ಥಳಕ್ಕೆ ಒಂದು ಹೆಸರುವಂತಾದ ಸ್ಥಳ ಏನಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೈಸೂರು ಒಡೆಯರನ್ನ ನೋಡಿಕೊಂಡು ನೇರವಾಗಿ ಇಲ್ಲಿ ಆ ಪ್ಯಾಲೇಸಲ್ಲಿ ಆ ಭೂಮಿ ಹಂಚಿಕೆಯ ವಿಚಾರಕ್ಕಾಗಿ ಮಾತನಾಡೋಕ್ಕೆ ಹೊರಡುವ ಸಮಯದಲ್ಲಿ ಇಲ್ಲಿರುವಂಥ ಸ್ಥಳೀಯರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ತಾ ಇದ್ದಾರೆ ಅಂತ ಗೊತ್ತಾಗಿ ಏನು ಮಾಡ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ಬೇಕಾದ್ರೆ ಅವ್ರನ್ನ ನಿಲ್ಲಿಸಿ ಅವ್ರನ್ನ ಅಲ್ಲಿ ಕಾರಿಂದ ಇಳಿದಾದ್ಮೇಲೆ ಅವರು ನೇರವಾಗಿ ಬಂದು ನಿಂತಿದ್ದ ಸ್ಥಳ ಅಂತ ಹೇಳಿದ್ರೆ ಈ ಪುಣ್ಯ ಸ್ಥಳ. ಈ ಪುಣ್ಯ ಸ್ಥಳ ಇದೆಯಲ್ಲ doctor T C M Rayan road. ಈಗ ಆವಾಗ ಕೆಮ್ಮಣ್ಣುಗುಂಡಿ ರಸ್ತೆ ಅಂತ ಇದಕ್ಕೆ ಹೆಸರಿತ್ತು. ಈ ರಸ್ತೆ ಮಣ್ ರೋಡ್ ಇತ್ತು, ಕೆಮ್ಮಣ್ಣುಗುಂಡಿ ರಸ್ತೆ ಇತ್ತಿತ್ತು. ಆವಾಗ ಇಲ್ಲಿರುವ ನಾಗರಿಕ ಬಂಧುಗಳು, ಇಲ್ಲಿರುವ ನನ್ನ ಹಿರಿಯರುಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಕಣ್ಣಾರ ನೋಡಿದ್ದಾರೆ, ಅವ್ರನ್ನ ಅವ್ರ ಕೈಯನ್ನ ಮುಟ್ಟಿದ್ದಾರೆ, ಅವ್ರ ಮಾತನ್ನ ಕೇಳಿದ್ದಾರೆ. ನಮ್ಗೆ ಬಹಳ ಸಂತೋಷ ಆಯ್ತು. ಯಾಕಂದ್ರೆ ಅಂಥವ್ರನ್ನ ಕಣ್ಣುಗಳನ್ನ ನಾವು ನೋಡಿದೀವಿ, ಅಂತ ಮಾತುಗಳನ್ನ ಮಾತಾಡೋರ ಬಾಯಿನ ನೋಡಿದೀವಿ, ಅಂಥವ್ರ ಜೊತೆ ಇದ್ದವ್ರನ್ನ ಅವ್ರನ್ನ ಮೈಯನ್ನ ಮುಟ್ಟಿ ನೋಡಿದೀವಿ. ಅಂದ್ರೆ ಅದಕ್ಕೆ ನಮಗೆ ನಾವು ಜೈ ಭೀಮ್ ಅಂತ ನಾವು ಹೆಮ್ಮೆ ಪಡ್ತಾ ಇದ್ದೀವಿ. ವಿಶೇಷವಾಗಿ ಅವತ್ತು ಆ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಇಲ್ಲಿ ಏನು ನಾವು ಮತ್ತೆ ನಮ್ಮ ಆ ಮಾಧ್ಯಮದ ಮಿತ್ರ ಬಳಗದವರು ಇಬ್ಬರು ಸೇರಿ ಮಾಡುವಂಥ ಕಾರ್ಯಕ್ರಮ ಏನಪ್ಪ ಅಂತ ಹೇಳಿದ್ರೆ, ಕ್ಯಾನ್ಸರ್ ಪೇಷಂಟಲ್ಲಿ ಯಾರೆಲ್ಲ ಬಹಳ ಕಷ್ಟಪಡ್ತಾ ಇದಾರಲ್ಲ ಅಂಥವ್ರಿಗೆಲ್ಲ ಸ್ಮಾರ್ಟ್ ಕಾರ್ಡ್ ಐದು ಲಕ್ಷ ರೂಪಾಯಿ ಅವ್ರಿಗೆ ಏನೋ ಆ ಕವರೇಜ್, ಆ ಹೆಲ್ತ್ ಚೆಕಪ್ ಮಾಡ್ಕೊಳ್ಳೋದಾಗ್ಲಿ, ಅವ್ರಿಗೆ I C you bed ಬರೋದಾಗ್ಲಿ, ಬೇರೆ ಮತ್ತೊಂದು ಅವ್ರ ಉನ್ನತ ಚಿಕಿತ್ಸೆಗೆ ಆ ಐದು ಲಕ್ಷ ಒಳಗಡೆ ಅವರಿಗೆ ಕವರೇಜ್ ಆಗೋ ಥರ ಒಂದು ಸ್ಮಾರ್ಟ್ ಕಾರ್ಡನ್ನು ಕೊಟ್ಟು, ಮತ್ತೆ ಹಾಗೇನೆ ಅಲ್ಲಿ ಅವತ್ತಿನ ದಿವಸ ಎಲ್ಲರಿಗೂ ಫ್ರೀ ಹೆಲ್ತ್ ಚೆಕಪ್ ಇದೆ. ಎಲ್ಲರೂ ಸರ್ವರು ಬಂದು ಹೆಲ್ತ್ ಚೆಕಪ್ ಮಾಡಿಕೊಂಡು ಅವರವರ ಆರೋಗ್ಯನ ಕಾಪಾಡ್ಕೋಬೇಕಂತ ನಾವು ವಿನಂತಿ ನೀಡ್ತಾ, ಹಾಗೇನೆ ನಾವು ನಮ್ಮ ನಡೆ ಮೊದಲದಾಗಿ ಹೇಳಿದೆ, ನಮ್ಮ ನಡೆ ಆರೋಗ್ಯದ ಕಡೆ, ಈಗ ನಮ್ಮ ನಡೆ ಸ್ವಚ್ಛತೆ ಕಡೆ. ಸ್ವಚ್ಛತೆ ಕಡೆ ಅಂತ ಹೇಳಿದ್ರೆ ಸ್ವಚ್ಛ ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಪೌರ ಕಾರ್ಮಿಕ ಕಾರ್ಮಿಕರು. ನಮ್ಮ ಪೌರ ಕಾರ್ಮಿಕರು ಯಾವ ರೀತಿಯೆಲ್ಲ ನಮಗೆಲ್ಲ ಸಹಾಯ ಮಾಡಿ ನಾವೆಲ್ಲ ಇಷ್ಟು ಸ್ವಚ್ಛವಾಗಿರೋಕ್ಕೆ ಅವರೇ ಮೂಲ ಕಾರಣ. ಅವ್ರನ್ನೆಲ್ಲ ಮೊದಲಾಗಿ ನಾವು ಗುರುತಿಸಿ ಅವರಿಗೆ ಸನ್ಮಾನ ಮಾಡಿ ಅವ್ರಿಗೆ ಅವಾರ್ಡನ್ನು ಕೊಡಬೇಕು, ಪ್ರಶಸ್ತಿಗಳನ್ನು ಕೊಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ ಇಷ್ಟೇನೆ, ನಿನ್ನ ಸಮುದಾಯಗೊಳಗೂ ಸಮುದಾಯಕ್ಕೆ ಕೊಡು ಅಂತ ಹೇಳ್ತಾರೆ. ಅದನ್ನೇ ಇವಾಗ ನಾವು ಮುಕ್ತ ಯಾರು ಪತ್ರಿಕಾ ಮಾಧ್ಯಮ ಬಳಗದವರು ಮತ್ತೆ ಕರ್ನಾಟಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಹಿಂದ ಸೇನೆಯವರು ಮಾಡ್ತಾ ಇರುವಂತ ಕೆಲಸ ಇದೆ. ಈ ಕಾರ್ಯಕ್ರಮವನ್ನ ನಮ್ಮ ಬಡವರ ಬಂಧು ದೀನದಯಾಳ ಬಿ ಜೆಡ್ ಜಮೀರನ್ನ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಅವರ.
ಅವರೇ ಬಂದು ಅವತ್ತು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡ್ತಾರೆ. ಈ ಕಾರ್ಯಕ್ರಮ ಉದ್ಘಾಟನೆ ಮೂಲಕ ಎಲ್ರಿಗೂ ಆ ಸ್ಮಾರ್ಟ್ ಕಾರ್ಡ್ ಕೊಡುವಂತ ವಿಚಾರವನ್ನು ಬೈಸರ್ ಜಮೀರಣ್ಣ ಅವರು ಮಾಡ್ತಾರೆ ಅಂತೇಳಿ ನಾನು ನಿಮ್ಮಲ್ಲಿ ನಾನು ಮನವಿ ಮಾಡ್ತೇನೆ. ನಾಗರಿಕ ಬಂಧುಗಳೇ, ನೀವೆಲ್ಲರೂ ಒಟ್ಟಾರೆ ಬಂದು ನಿಮ್ಮ ನಿಮ್ಮ ಆರೋಗ್ಯನ ಕಾಪಾಡೋಕ್ಕೆ ಈ ನಡೀತಾ ಇರುವಂಥ ಕ್ಯಾನ್ಸರ್ ಹೆಲ್ತ್ ಕ್ಯಾಂಪಲ್ಲಿ ನೀವೆಲ್ಲ ಭಾಗಿಯಾಗಿ ನಿಮ್ಮ ನಿಮ್ಮ ಆರೋಗ್ಯಗಳನ್ನ ಚೆನ್ನಾಗಿ ಕಾಪಾಡ್ಕೋಬೇಕಂತೇಳಿ ನಾನು ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಬೇಡ್ಕೊಳ್ತಾ ನಿಮ್ಮೆಲ್ಲರಿಗೂ ನಾನು ಆ ಏನೋ ನಿಮ್ಗೆ ಸ್ವಾಗತ ಕೊಡ್ತೇನೆ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಜನ್ಮದಿನೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ವೈಭವದಿಂದ ಒಂದು ಏಪ್ರಿಲ್ ಹದಿನಾಲ್ಕಕ್ಕೆ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟೆ ನಮ್ಮೊಟ್ಟಿಗೆ ಯಾರಿದ್ದಾರೆ ಅಂದ್ರೆ ಡಾಕ್ಟರ್ ಕೇಶವ್ರವರು. ಯಾಕಂದ್ರೆ ಅವರು ಮಾಡಿದ ಒಂದು ಸಮಾಜ ಸೇವೆ ಆಡು ಮುಟ್ಟದ ಸೊಪ್ಪಿಲ್ಲ, ಇವರು ಮಾಡದೇ ಇರೋ ಸೇವೆ ಇಲ್ಲ. ಒಂದು ಮಾತು ಹೇಳ್ತಾರೆ ನನ್ನ ಮಾಧ್ಯಮೊಟ್ಟಿಗೆ ನಾನು ಮಾತನಾಡುವಾಗ, ಏನ್ ಕೇಶವ್ ಸರ್ ಇಷ್ಟೆಲ್ಲ ಕಾರ್ಯಕ್ರಮ ಮಾಡಿ ಎಲ್ಲಿಗೂ ನೀವು ಬೆಳಕಿಗೆ ಬರಲ್ಲ, ಸಮಾಜಕ್ಕೆ ತಿಳಿಸಲ್ಲ ಅಂದ್ರೆ, ಸರ್ ನನಗೆ ಹೆಸರು ಬೇಡ, ನನ್ನ ಸೇವೆನ ನನಗೆ ಹೆಸರು ಎಂಬುದಾಗಿ ಹೇಳ್ತಾರೆ. ಅಂತ ಮಹಾನ್ ಚೇತನ ಡಾಕ್ಟರ್ ಕೇಶವ್ರವರು. ಸರ್, ಹದಿನಾಲ್ಕನೇ ತಾರೀಕು ನಿಮ್ಮ ಗೌರವ ಅಧ್ಯಕ್ಷರು ಕೇಶವ ಇದು ನಮ್ಮ ಆನಂದ್ರವರು, ನೀವು ಸೇರಿ ಒಂದು ಮಾಧ್ಯಮದವರು ಸೇರಿ ಕಾರ್ಯಕ್ರಮ ಮಾಡ್ತಾ ಇದ್ರ. ಕ್ಲುಪ್ತವಾಗಿ ಈ ಕಾರ್ಯಕ್ರಮ ಅಜೆಂಡಾ ಏನು, ಉದ್ದೇಶ ಏನು?
ಸರ್, ಮೊದಲನೇದಾಗಿ ಎಲ್ಲರಿಗೂ ಜೈ ಭೀಮ್ ಹಾಗೂ ಎಲ್ಲರಿಗೂ ನೂರ ಮೂವತ್ತೈದನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಶುಭಾಶಯಗಳು ಎಲ್ಲ ನಮ್ಮ ಭೀಮ ಬಂಧುಗಳಿಗೂ, ಎಲ್ಲ ನಮ್ಮ ಜನತೆಗೂ. ಇವತ್ತು ಏಪ್ರಿಲ್ ಫೋರ್ಟೀನ್ ಸೋಮವಾರ ಹದಿನಾಲ್ಕನೇ ತಾರೀಕು ಒಂದು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಮ್ಮ ಕರ್ನಾಟಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಹಿಂದ ಸೇನೆ ಮತ್ತು ನಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ ಸೇರಿಕೊಂಡು ನಮ್ಮ ಆನಂದನ ಗೌರವಾಧ್ಯಕ್ಷರು ಎಲ್ಲರೂ ಇದಕ್ಕೆ ಕೈ ಜೋಡಿಸಿ ಒಂದು ದೊಡ್ಡ ಕಾರ್ಯಕ್ರಮ ನಮ್ಮ ಕ್ಷೇತ್ರದ ಎಮ್ ಎಲ್ ಎ, ನಮ್ಮ ರಾಜ್ಯದ ಮಂತ್ರಿಯಾದ ನಮ್ಮ ಬಡವರ ಬಂಧು ನಮ್ಮ ಬಿ ಝೆಡ್ ಜಮೀರಣ್ಣ ಅಧ್ಯಕ್ಷಕರ ನೇತೃತ್ವದಲ್ಲಿ ಈ ಒಂದು ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ. ಆ ಒಂದು ಕಾರ್ಯಕ್ರಮ ಏನಂದರೆ, ಇದೇ ಸ್ಥಳದಲ್ಲಿ ಸೋಮವಾರ ಹದಿನಾಲ್ಕನೇ ತಾರೀಕು ಒಂದು ಹೆಲ್ತ್ ಚೆಕಪ್ ಇದೆ, ಆರೋಗ್ಯ ತಪಾಸಣೆ ಹಾಗೂ ಪೌರ ಕಾರ್ಮಿಕರಿಗೆ, ಹಾಗೆ ನಮ್ಮ ಇಡೀ ದೇಶನ ಸ್ವಚ್ಛತೆ ಮಾಡುವಂಥ ಒಂದು ಮಹಾನು ಒಂದು ಪೌರ ಕಾರ್ಮಿಕರಿಗೆ ಈ ಸ್ಥಳದಲ್ಲಿ ಅವರಿಗೆ ಸನ್ಮಾನ ಮಾಡಿ, ಅವ್ರಿಗೆ ಗುರುತಿಸಿ, ಅವ್ರಿಗೆ ಗೌರವವನ್ನು ಪಟ್ಟಿಸಿ, ಅವರಿಗೆ ಒಂದು ಸ್ಮಾರ್ಟ್ ಕಾರ್ಡು ಹಾಗೂ ಒಂದು ಶೀಲ್ಡು, ಅವರಿಗೆ ಒಂದು ಗೌರವ ಪ್ರಶಸ್ತಿ ನಮ್ಮ ಬಿ ಝೆಡ್ ಜಮೀರಣ್ಣ ಅವ್ರ ಕೈಯಲ್ಲಿ ಕೊಟ್ಟು ಅವ್ರನ್ನ ಗೌರವಪಡಿಸುವಂಥ ಕಾರ್ಯಕ್ರಮ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಉಚಿತವಾಗಿ ಆರೋಗ್ಯ ತಪಾಸಣೆ ಮಾಡಿಸ್ಕೊಳ್ಳಿ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಒಂದು ವ್ಯವಸ್ಥೆನೂ ಇದೆ. ತಾವುಗಳು ಎಲ್ಲ ಬಂದು ಕೈ ಜೋಡಿಸ್ಬೇಕಂತ ಈ ಮುಖಾಂತರ ಕೇಳ್ಕೊಳ್ತೀವಿ. ಜೈ ಭೀಮ್, ಜೈ ಭಾರತ್, ಜೈ ಕರ್ನಾಟಕ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.